The team Suthradaari. Suthradaari ಅಂದರೆ ತುಂಬ ಮೀನಿಂಗ್ಗಳಿದೆ.
ಸೂತ್ರಧಾರಿ ಅಂದರೆ ನನ್ನ ಪ್ರಕಾರ ನಮ್ಮನ್ನು ಆಟಾಡಿಸ್ತಾ ಇರೋರು. ಅಂದರೆ ನಮ್ಮ ಜೀವನನ ನಾವೆಲ್ಲ ಒಬ್ಬರು ಪಾತ್ರಧಾರಿಗಳು, ನಾವೆಲ್ಲ ಜಸ್ಟ್ ಒಂದು ಕ್ಯಾರೆಕ್ಟರ್ಗಳು. ಸೊ ನಮ್ಮ ಕ್ಯಾರೆಕ್ಟರ್ನ ಆಡಿಸ್ತಾ ಇರುವಂಥ ಒಂದು ಕ್ಯಾರೆಕ್ಟ್ರೇ ಸೂತ್ರಧಾರಿ.
ಓಕೆ, ನಿಮ್ಮ ಪ್ರಕಾರ ಏನು?
ಹೌದು. ಸೊ ಹಾಗೆ ನೋಡೋಕ್ಕೋದ್ರೆ ಹೌದು, ಮನೆಯಲ್ಲಿ ಯಜಮಾನ ಇಲ್ಲ ಯಜಮಾನಿ ಅಂತ ಇರೋರೇ ಸೂತ್ರಧಾರಿಗಳು ಒಂದು ಮನೆಗೆ. ಸೊ ಅಂದರೆ ನಾವು ಅವರ ಕೈಗೆ ಆಡೋ ಗೊಂಬೆಗಳ ಥರ ಅವ್ರ ಕೈಗೆ ಸಿಗಾಕೊಂಡು ಆಟ ಆಡ್ತಾ ಇರ್ತೀವಿ. ಆಟ ಆಡ್ಸೋರು ಒಬ್ರು ಇರ್ತಾರೆ, ದೇವರಾಗಿರ್ಬೋದು ಇಲ್ಲ ಮನೆ ಯಜಮಾನನಾದರೂ ಆಗಿರ್ಬೋದು. ಅದೇ ಸೂತ್ರಧಾರ, ಸೂತ್ರಧಾರಿ.
ಓಕೆ ಸರ್, ಹಣದಲ್ಲಿ ಸೂತ್ರಧಾರಿಗಳು ನೀವು. ಪ್ರೊಡ್ಯೂಸರ್ ನವರಸನ್, ನಿಮ್ಮಿಂದ ಡೆಫಿನೆಟ್ಲಿ ತಿಳ್ಕೊಬೇಕು. ಇದು ಐದನೇ ಸಿನಿಮಾ ಆಗಿರೋದ್ರಿಂದ ಸೊ ನಿಮ್ಮ ಸೂತ್ರಧಾರಿ ಹೇಗೆ ವರ್ಕ್ ಆಗ್ತಾ ಇದೆ ಆ್ಯಸ್ ಎನ್ ಪ್ರೊಡ್ಯೂಸರ್?
ಸೂತ್ರಧಾರಿ ಇಟ್ಸ್ ನನ್ನ ಐದು ಸಿನಿಮಾದಲ್ಲಿ ಇದೊಂದು ಡಿಫ್ರೆಂಟ್ ಜಾನರ್ ಸಿನಿಮಾ. ಇಲ್ಲಿವರೆಗೂ ನಾನು ಹರರ್ಸ್ ಸಿನಿಮಾಸು, ಥ್ರಿಲ್ಲಿಂಗ್ ಸಿನಿಮಾಸು ಈ ಥರ ಮಾಡ್ಕೊಂಡ್ಬಂದು ಕ್ರೈಮ್.
ನಾನು ಥ್ರಿಲ್ಲಿಂಗ್ ಸಿನಿಮಾ ಅದ್ರ ಬಗ್ಗೆ ಹೇಳಿದ ಮೊದಲು ಸೂತ್ರಧಾರಿ ನಿಮ್ಮ ಪ್ರಕಾರ ಏನು?
ಸೂತ್ರಧಾರಿ ಅಂದರೆ ಎಲ್ಲರನ್ನೂ ಮುಂದೆ ಬಿಟ್ಟು ನಡೆಸಿ ಹಿಂದ್ಗಡೆ ನಿಂತಿರೋನೇ ಸೂತ್ರಧಾರಿ. ಯಾಕೆಂದರೆ ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ಸೂತ್ರಧಾರಿ ಇರ್ತಾನೆ, ಪ್ರತಿಯೊಬ್ಬ ರಾಜ್ಯಕ್ಕೆ ಒಬ್ಬ ಸೂತ್ರಧಾರಿ ಇರ್ತಾನೆ, ಪ್ರತಿಯೊಬ್ಬ ಒಂದು ಇದಕ್ಕೂ ಹಾಂ ದೇಶಕ್ಕೂ ಒಂದು ಸೂತ್ರಧಾರಿ ಇರ್ತಾನೆ.
ಪ್ರತಿಯೊಂದು ದೇಶ.
ಆ ಥರ ಅವ್ರು ಇದ್ದು ನಡೆಸೋದೇ ನಾವು ಮುಂದೆ ನಡೀತಾ ಇದ್ದೀವಿ. ಎಲ್ಲ ಇಡೀ ಜಗತ್ತಿಗೆ ಒಬ್ಬ ಸೂತ್ರಧಾರಿ ಇದ್ದಾನೆ, ಅವನೇ
ತಿರುಪತಿ ತಿಮ್ಮಪ್ಪ,
ಹಾಂ ವೆಂಕಟೇಶ್ವರ, ಶ್ರೀಕೃಷ್ಣ
ವೆಂಕಟೇಶ್ವರ.
ತಿರುಪತಿ ವೆಂಕಟೇಶ್ವರ.
ಪರಮಾತ್ಮ, ಅವನೇ ಸೂತ್ರಧಾರಿ ನನ್ನ ಪಾಲಿಗೆ.
For Chandan Shetty, someone who's celebrated uh, as a rapper, you have a big fan following. It's very rare for a rapper you get that, you know, and it's nice when we see that.
yes,
But today, I don't know whether to call you a rapper, a singer, ಅಥವಾ you want to be known as a celebrated actor in future.
ನೀವೇ ಕೊಡೋದು ಟೈಟ್ಲ್ ಒಳ್ಳೇದು, ಯಾಕಂದ್ರೆ ನನ್ನ ಫಸ್ಟ್ ಆರ್ಟಿಕಲ್ ಬರೆದಿದೆ ನೀವು.
ಎಸ್,
ಹ್ಞೂ
ನನ್ನ ಮೊದಲನೇ ಆರ್ಟಿಕಲ್ ಫಸ್ಟ್ ಹೆಡ್ಲೈನ್ಸ್ ಬರ್ದಿದ್ದು "Luck strikes Chandan's talent". So ಅದು ಬರ್ದಿದೆ ಶಾರದಮ್ಮ.
ಸೇಮ್ ನನಗೂ ಅಷ್ಟೇ, ನನ್ನ ಫಸ್ಟ್ ಆರ್ಟಿಕಲ್ ಬರೆದಿದ್ದು ಶಾರದಾ ಮೇಡಮ್ನೇ.
ನೋಡಿದ್ರಾ?
ಎಸ್,
ಸೊ ಅವತ್ತಿಂದನೂ ನನಗೆ ಅದೊಂದು ಒಂದು ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್ ಇದೆ. ಆ್ಯಂಡ್ ಆ ಆರ್ಟಿಕಲ್ ನಾನು ಇವತ್ತು ಸೇವ್ ಮಾಡಿಕೊಂಡು ಒಂದು ಫ್ರೇಮ್ ಮಾಡಿಕೊಂಡು ನನ್ನ ಮನೇಲಿ ಇಟ್ಟಿದ್ದೀನಿ ಅದನ್ನು ಅಲ್ಲಿ.
Thank you. That's so nice to hear.
Same ನಾನು ಅದನ್ನೇ ಮಾಡಿರೋದು, ನಾನು ಹಂಗೆ ಇಟ್ಕೊಂಡಿದ್ದೀನಿ.
ಸೊ ನನಗೆ ಇವತ್ತಿಗೂ ನಾನು ಒಬ್ಬ ಇಂಡಿಪೆಂಡೆಂಟ್ ಆರ್ಟಿಸ್ಟ್, ಒಬ್ಬ ರ್ಯಾಪರ್ ಆಗೇನೆ ನಾನು ಕರಿಯೋಕ್ಕೆ ಕರ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ಮೇ ಒಂಬತ್ತನೇ ತಾರೀಕಿಂದ Chandan Shetty ಒಬ್ಬ ಆ್ಯಕ್ಟರ್ ಅಂತಂದರೆ ಅದಕ್ಕಿಂತ ಖುಷಿ ಬೇರೆ ಏನೊಂದಿಲ್ಲ.
Hmm.
Because ನಮ್ಮ ಇಂಡಿಯನ್ ಫಿಲಮ್, ಇಂಡಿಯನ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲೇ ಆ್ಯಕ್ಟರ್ಗೆ ಇರುವಂಥ ವ್ಯಾಲ್ಯೂ ಇನ್ಯಾ ಯಾರಿಗೂ ಇಲ್ಲ. Actor comes the first, like the hero, so called hero ಅಂತ ಏನು ಹೇಳ್ತಾರೆ, ಇಲ್ಲಾಂದ್ರೆ ಲೀಡ್ ಆ್ಯಕ್ಟರ್ ಏನಂತಾರೆ. ಸೊ they ಅವ್ರಿಗೆ ಜಾಸ್ತಿ ಅಟೆನ್ಷನ್ ಆ್ಯಂಡ್ ಅವ್ರಿಗೆ ಜಾಸ್ತಿ ರೆಮ್ಯುನರೇಷನ್.
ಎಲ್ಲ ಅವ್ರಿಗೆ ಜಾಸ್ತಿ. ಸೊ then comes next ಬರೋರು ಸಿಂಗರ್ ಆಗಿರ್ತಾರೆ, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ತಾರೆ, then ಹಂಗೆ ಹಂಗೆ ಆ ಥರ ಹೋಗುತ್ತೆ. So if I am called as an actor, I'll be very happy.
But why when don't do you think ಏನು ರ್ಯಾಪರ್ ಶಾರ್ಟ್ ಲಿವ್ಡ್ ಅಂದರೆ ಲೈಫ್ ಸ್ಪ್ಯಾನ್ ಒಂದು ಆ್ಯಸ್ ಅ ರ್ಯಾಪರ್?
ಇಲ್ಲ, ಅಂದರೆ ರ್ಯಾಪರ್ ಮ್ಯೂಸಿಷಿಯನ್ಸ್ಗೆ ಒಳ್ಳೆ ತುಂಬ ವ್ಯಾಲ್ಯೂ ಇದೆ.
ಹ್ಞೂ ಹ್ಞೂ
ಅವ್ರೂ ಸೆಲೆಬ್ರೇಟ್ ಮಾಡ್ತಾರೆ, ಅವರು ಸೆಲೆಬ್ರಿಟಿಗಳನ್ನೇ ಆಗ್ತಾರೆ. ಬಟ್ ಇನ್ ಟರ್ಮ್ಸ್ ಆಫ್ ನಾನು ಮಾನಿಟರಿಯಲ್ಲಿ ಹೇಳಬೇಕು ಅಂತಂದಾಗ, ರೆಮ್ಯುನರೇಷನ್ನು ಎಲ್ಲ ಅರ್ನಿಂಗ್ಸಲ್ಲಿ ಹೋದಾಗ, so hero will always stand first.
okay. So do you think that you'll get your due only being an actor ಅಂತ?
ಅಂದರೆ ಸಿ, ತುಂಬ ಕನಸುಗಳಿದೆ ಇನ್ನು. ಏನು ಅಂದರೆ ಲೈಫ್ ಸ್ಟೈಲ್ ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ಥರದೆಲ್ಲ ಕನಸಿದೆ. ಅದೆಲ್ಲ ಅಚೀವ್ ಮಾಡಬೇಕು ಅಂತಂದರೆ I have to become an actor.
Okay,
ಅದು ಮಾಡಿದ್ರೆ I can achieve whatever ನಾನೇನು ಅಚೀವ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಒಂದು ಐದು ವರ್ಷದಲ್ಲಿ ಆಗೋದು, ಇವಾಗ ರ್ಯಾಪರ್ ಆಗಿ ಒಂದು ಐದು ವರ್ಷದಲ್ಲಿ ಆಗೋದು, ಆ್ಯಕ್ಟರ್ ಆಗಿ ಒಂದು ವರ್ಷ ಎರಡು ವರ್ಷದಲ್ಲೇ ಆಗೋಗುತ್ತೆ, ಒಂದು ಬೇಗ ಆಗುತ್ತೆ ಅಂತ.
ಖುಷಿ ವಿಚಾರ. But do you think you're a hero material?
I don't actually way ನಾನು I I don't think my producer thinks that I am a hero material. When somebody trust on you, you should go with it ಅಷ್ಟೇ.
Okay okay of course Apoorva, ನಾನು ನೋಡಿರೋಂಗೆ ಸ್ಟಾರ್ಟಿಂಗ್ ವಿತ್ ರವಿಚಂದ್ರನ್ಸ್ ಫಿಲಮ್, ಒಂದು ಅಪೂರ್ವ ಬಂದಿದ್ದು ರವಿಚಂದ್ರನ್ ಸರಿಂದನೇ. ಅಲ್ಲಿಂದನೂ you have tried unique characters and you have fought for it till date, like trying to be different. ಈ ಈ ಸೂತ್ರಧಾರಿಲಿ you look commercial, ಅಂದರೆ ಒಂದು glam character. If you want to give me little more details about it ಅಂತ.
ಸೊ ಒಂದೊಂದು ಸಿನಿಮಾದಲ್ಲೂ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಆಗಿರ್ಬೋದು, ಬೇರೆ ಬೇರೆ ಪಾತ್ರಗಳಾಗಿರ್ಬೋದು ಸಿಗ್ತಾ ಇದೆ. ಸೊ ನನಗೆ ಅದಕ್ಕೆ ನಿಜವಾಗ್ಲೂ ಖುಷಿ ಇದೆ. ಸೊ ಒಬ್ಬರು ಡೈರೆಕ್ಟರು, ಮೇಡಮ್ ನೀವು ಈ ಥರ ಪಾತ್ರಕ್ಕೆ ಸೂಟ್ ಆಗ್ತೀರಾ ನೋಡಿ, ನಮ್ಮ ಸಿನಿಮಾದಲ್ಲಿ ಈ ಥರ ಇದೆ ಅಂದಾಗ ನನಗೆ ಒಂದು ಅನ್ಸೋದು, ಓಕೆ ಡೈರೆಕ್ಟರ್ಗಳು ನನ್ನನ್ನು ಈ ಥರ ಪಾತ್ರದಲ್ಲಿ ನೋಡೋಕ್ಕೆ ಇಷ್ಟಪಡ್ತಾರೆ ಅಂದರೆ ಸೊ ನಾನು ಅದನ್ನು ಮಾಡಬೇಕು, ನನ್ನ ಕೈಲಿ ಆಗುತ್ತಾ ಅಂತ ಒಂದು ಪ್ರಶ್ನೆ ಆದಾಗ ನಾನು ಅವ್ರಿಗೂ ಕೇಳೋದುಂಟು, ಸರ್ ನನ್ನ ಕೈಲಿ ಆಗುತ್ತಾ ಈ ಪಾತ್ರ, ನಾನು ಮಾಡ್ತೀನಾ ಅಂದಾಗ ನಿಮ್ಮ ಕೈಲಿ ಆಗುತ್ತೆ ಮೇಡಮ್, ಮಾಡಿ, ಈ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಸೊ ನಮ್ಮ ಕಿರಣ್ ಸರ್ ಆಗಿರ್ಬೋದು, ನಮ್ಮ ನವರಸನ್ ಸರ್ ನನ್ನ ಅಪ್ರೋಚ್ ಮಾಡಿದ ರೀತಿ ಆಗಿರ್ಬೋದು, ಈ ಪಾತ್ರ ನಿಮಗೆ ಸೂಟ್ ಆಗುತ್ತೆ, ಎವ್ರಿ ಟೈಮ್ ಟ್ರೆಡಿಷ್ನಲ್ ಲುಕ್ಕಲ್ಲಿ ಕಾಣಿಸ್ಕೊಂಡ್ರೆ ನಿಮಗೆ ಅದೇ ಒಂದು ಬ್ರ್ಯಾಂಡ್ ಮಾಡಿಬಿಡ್ತಾರೆ, ಎರಡೂ ಮಾಡಬೇಕಾಗುತ್ತೆ. ಸೊ ಈ ಸಿನಿಮಾದಲ್ಲಿ ನಿಮಗೆ ಡಿಫ್ರೆಂಟ್ ಆಗಿರುತ್ತೆ, ಆಮೇಲೆ ಆ್ಯಕ್ಟಿಂಗಲ್ಲೂ ತುಂಬ ಸ್ಪೇಸ್ ಇದೆ ಮಾಡಿ ಅಂತ ಹೇಳಿದಾಗ ಒಪ್ಕೊಂಡಿದ್ದು ಸೂತ್ರಧಾರಿ.
ಅಫ್ಕೋರ್ಸ್ ನಾವು ನವರಸನ್ ಫಸ್ಟ್ ಕೇಳೋದಂದರೆ, ಸರ್ ಈವೆಂಟ್ಸ್ ಮಾಡಿ ನಿಮಗೆ ಸುಸ್ತಾಗಲ್ವ ಸರ್? ಫಿಲಮ್ ಯಾಕೆ ಸರ್ ನಿಮಗೆ? ಪ್ರೊಡ್ಯೂಸರ್ ಯಾಕೆ ಸರ್?
ಮೇಡಮ್, ನಾನು ಆ್ಯಕ್ಚುಲಿ ಬಂದಿದ್ದೆ ಆ್ಯಸ್ ಎ ಆ್ಯಕ್ಟರ್ ಆಗಿ, ಆ್ಯಸ್ ಎ ಡೈರೆಕ್ಟರ್, ಪ್ರೊಡ್ಯೂಸರ್. ಮೂರು ನನ್ನ ಸಿನಿಮಾಗಳನ್ನ ನಾನು ಆ್ಯಕ್ಟ್ ಮಾಡೋ ಸಿನಿಮಾ ನಾನೇ ಪ್ರೊಡ್ಯೂಸರ್ ಆಗಬೇಕು ಅನ್ನೋ ಕನಸು ನನಗೆ ಯಾವಾಗಲೂ. ಬಟ್ ನನಗೆ ಇನ್ನೊಂದು ಏನಿತ್ತು ಅಂದರೆ, ಹೊಸ ಆರ್ಟಿಸ್ಟ್ಗಳು, ಆ್ಯಕ್ಟರ್ಗಳನ್ನ ನಮ್ಮ ಇಂಡಸ್ಟ್ರಿಗೆ ತರೋದು, ಇಂಟ್ರಡ್ಯೂಸ್ ಮಾಡೋದು, ಒಂದಷ್ಟು ಡೈರೆಕ್ಟರ್ಗಳನ್ನ ತರಬೇಕು, ಒಂದಷ್ಟು ಮ್ಯೂಸಿಷಿಯನ್ಸು, ಒಂದಷ್ಟು ಸಿಂಗರ್ಸು, ಈ ಥರ ತುಂಬ ಜನಗಳನ್ನ ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದು ತುಂಬ ದಿವಸದಿಂದ ಅನಿಸ್ತಾ ಇತ್ತು. ಬಟ್ ನನಗೆ ಈಗ ಈ ಸಿನಿಮಾದಲ್ಲಿ ಡೈರೆಕ್ಟರ್ನ ಇಂಟ್ರಡ್ಯೂಸ್ ಮಾಡಿದ್ದೀನಿ, ನಮ್ಮ ಚಂದನ್ ಅವರು ಇದು ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ. ಅದು ಆ್ಯಕ್ಚುಲಿ ಇದಕ್ಕೆ ಮುಂಚೆ ಸಿನಿಮಾ ಆ್ಯಕ್ಟ್ ಮಾಡಿದ್ರು, ಬಟ್ ಅದು ರಿಲೀಸ್ ಆಗಿಲ್ಲ. ಇದು is the first cinema.
ಹ್ಞೂ
ಅದು ಒಂದು ಫಸ್ಟ್ ಲಾಂಚ್ ಥರನೇ ಇರುತ್ತೆ.
ಹ್ಞೂ ಹ್ಞೂ
ಈ ಥರ ನನಗೆ ಕೆಲವು ವಿಷಯಗಳಲ್ಲಿ ಖುಷಿ ಕೊಡುತ್ತೆ. ಅಂದರೆ ನನಗೆ ಈವೆಂಟ್ಸ್ ಅನ್ನೋದು ನಾನು ಯಾರು ಇಲ್ಲಿ ಒಂದು ಪ್ರೊಫೆಷ್ನಲ್ ಈವೆಂಟ್ ಕಂಪ್ನಿ ಇಲ್ದಿದ್ರಿಂದ ನಾನು ಮಾಡಿದೆ.
ಹ್ಞೂ
ನನ್ನ ಸಿನಿಮಾಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ನಾನು ದಮಯಂತಿ ಮಾಡಿದಾಗ, ರಾಧಿಕಾ ಕುಮಾರಸ್ವಾಮಿ ಅವ್ರ ಸಿನಿಮಾ ಮಾಡಿದಾಗ ಒಂದು ಪ್ರೊಫೆಷ್ನಲ್ ಈವೆಂಟ್ ಕಂಪ್ನಿ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಒಬ್ಬರು ಒಂದು ಸಿನಿಮಾನ ಕರೆಕ್ಟಾಗಿ ಪ್ರಮೋಟ್ ಮಾಡೋರಿಲ್ಲ ಇಲ್ಲಿ. ಆ ಥರ ಒಂದು ಸಿಚುವೇಶನ್ ಇತ್ತು. ನಾನು ಎಲ್ಲ ಕಡೆ ತಿರುಗಿದಾಗ ಎಲ್ಲ ಸ್ಟೇಟಲ್ಲೂ ಅದೊಂದೊಂದು ಇದೆ. ನಮ್ಮ ಸ್ಟೇಟಲ್ಲಿ ಆ ಥರ ಒಂದು ಕಂಪ್ನಿ ಇರಲಿಲ್ಲ. ಇವೆಂಟ್ಸ್ನ ಕ್ಲೀನಾಗಿ ಹ್ಯಾಂಡಲ್ ಮಾಡಿ ಆ ಕಂಟೆಂಟ್ ಇದು ಮಾಡೋದು. ಅದು ಅವತ್ತು ನಾನು ಡಿಸೈಡ್ ಮಾಡಿದ್ದು, ಯಾರನ್ನೋ ಬ್ಲೇಮ್ ಮಾಡೋದಕ್ಕಿಂತ ನಾವೇ ಒಂದು ಕಂಪ್ನಿ ಮಾಡೋಣ ಅಂತೇಳಿ. That day I started Eagle Media Creation.
So you you love spotting talents. So what did you find in Chandan Shetty? Because he said the director saw the hero, the producer saw the hero in me. ಆ ಥರ. ಸೊ
ನನಗೆ ಈ ಸಿನಿಮಾ ಕತೆ ರೆಡಿ ಆದಾಗ I think will go another heroes, ಯಾರಾದ್ರು ಒಂದು ಹೀರೋ ಅಂತ ಹೀರೋಸಲ್ಲೇ ಹೋಗೋಣ ಅನ್ನೋದು ಪ್ಲಾನಿಂಗ್ ಇದ್ದಿದ್ದು. ಬಟ್ ನನ್ನ ಕತೆಗೆ ಯಾವ ಥರ ಅಂದರೆ, ಈ ಸಿನಿಮಾ ಕಥೆಯಲ್ಲಿ ಇನ್ವಾಲ್ವ್ ಆಗಿ ಹೋಗುವಂಥ ಟೈಮಲ್ಲಿ ಕೆಲವು ಟೈಮಲ್ಲಿ ಹೀರೋ ಕಾಂಪ್ರಮೈಸು ಆಗಬೇಕಾಗತ್ತೆ. ಕೆಲವು ಟೈಮ್ ತಿರ್ಗಾ ಆ ಕತೆ ಎತ್ಕೊಂಡು ಹೋಗುತ್ತೆ. ಕತೆಗೆ ಹೀರೋ ಬೇಕು ನನಗೆ, ಹೀರೋಗೆ ಕತೆ ನಾನು ಮಾಡಿಲ್ಲ, ಕತೆಗೆ ಹೀರೋ ಬೇಕು ನನಗೆ.
ಹ್ಞೂ
ಆ ಥರ ಹುಡುಕಾಟದಲ್ಲಿದ್ದಾಗ ನಮ್ಮ ಚಂದನ್ ಅವರು ಒಂದು ಎಲ್ರ ಕಾಲೆಳೆಯುತ್ತೆ ಕಾಲ ಅನ್ನೋ ಸಿನಿಮಾ ಒಂದು ಚಿಕ್ಕ ಟೀಸರ್ ಬಂದಿತ್ತು. ಆ ಟೀಸರಲ್ಲಿ ಅವ್ರ ಆ್ಯಕ್ಟಿಂಗ್ ಒಂದು ಇಂಪ್ರೆಸ್ ಅನಿಸ್ತು.
ಹೌದು,
ಏನು ಪರವಾಗಿಲ್ಲ, ಇವರು ಬರೀ ರ್ಯಾಪರು ಸಿಂಗರ್ ಅನ್ನೋದಕ್ಕಿಂತ ಏನೋ ಟ್ಯಾಲೆಂಟ್ ಇದೆ, ಇವ್ರನ್ನ ಮೀಟ್ ಮಾಡ್ಬೋದು ಅಂತ ಆ ಪ್ರೊಡ್ಯೂಸರ್ ಕಾಲ್ ಮಾಡಿದಾಗ they connected with Chandan ನನ್ನ, and we have discussion of forty five fifty minutes discussion ಮಾಡಿದ್ವಿ. ನನಗೆ ತುಂಬ ಅನಿಸ್ತು, ಅಂದರೆ ಇವ್ರನ್ನ ಹಂಡ್ರೆಡ್ ಪರ್ಸೆಂಟ್ ತರ್ಬೋದು ತೆರೆ ಮೇಲೆ, ಚೆನ್ನಾಗಿ ಕಾಣತ್ತೆ ಈ ಥರ ಪಾತ್ರಕ್ಕೆ ಅಂತ ಹೇಳಿದಾಗ ನನಗೆ ಅನಿಸಿದ್ದನ್ನು ಅವ್ರಿಗೆ ಹೇಳಿದೆ. ಅವ್ರು ಒಂದು ದಿವಸ ಟೈಮ್ ತೊಗೊಂಡ್ರು. It's taken one day time and next day called me.
Of course. ನಾನು ಒಂದು ರ್ಯಾಪರಲ್ಲೂ ಒಂದು ಆ್ಯಕ್ಟಿಂಗ್ ಬೇಕಲ್ಲ, you just can't go sit stand and sing. But what was it your father's dream you were fulfilling? Because you said said it on the stage, you are fulfilling your father's.
Correct.
What father saw an actor in you already?
Maybe when I was in seventh standard, ನನ್ನ ನಮ್ಮ ಸಕಲೇಶ್ಪುರದಲ್ಲಿ ಮೇನ್ ರೋಡಲ್ಲಿ ನಮ್ದೊಂದು ಅಂಗಡಿ ಇತ್ತು, stationery shop, fifteen by fifteen dimension ಚಿಕ್ಕದ ಅಂಗಡಿ.
ಹ್ಞೂ
So name it, any stationery items you ಸಿಗ್ತಾ ಇತ್ತು. ಸೊ ಒನ್ ಫೈನ್ ಡೇ ಯಾರು ಕಸ್ಟಮರ್ಸ್ ಇಲ್ಲದೆ ಇದ್ದಾಗ ನಮ್ಮ ಡ್ಯಾಡಿ ಕ್ಯಾಶ್ ಟೇಬಲ್ ಕೂತಿದ್ರು, ನಾನು ಈ ಕಡೆ ಸೈಡಲ್ಲಿ ಕೂತಿದ್ದೆ. ಸಡನ್ ನೋಡ್ಬಿಟ್ಟು, "ಏಯ್, ನಿನ್ನ ಸಿನಿಮಾದಲ್ಲಿ ಹೀರೋ ಆಗು" ಅಂತಂದ್ರು. ಮೇ ಬಿ ಅವ್ರು ಅವತ್ತು ಹೇಳಿದ ಮಾತು ನನ್ನ ನನಗೆ subconsciously I was like influenced by it and I started working towards it ಅಂತ ಅನ್ಸುತ್ತೆ. ನನ್ಗೆ ಗೊತ್ತಿಲ್ಲ ಅದು ಏನಕ್ಕೆ ಹಂಗಾಯ್ತು ಅಂತ. ಸೊ ಅವ್ರು ಹಂಗೆ ಹೇಳಿದ್ರು. ಬಟ್ ನಾನು ನನಗೆ ಆ ಹೋಪ್ಸ್ ಇರಲಿಲ್ಲ ನಾನು ಹೀರೋ ಆಗೋದು ಮಾಡೋದು. But I was very confident about my talent, what which was like singing and writing and music ಮಾಡೋದು.
ರಿದಮ್ಸ್ ಮಾಡೋದು. ಸೊ ಇದೆಲ್ಲ ನನ್ನ ಪ್ಯಾಷನ್ ಆಗಿತ್ತು. ಸೊ I was ಅದ್ರದ್ದು ಆ ಲೇನಲ್ಲಿ ನಾನು ಹೋಗ್ತಾ ಇದ್ದೆ. ಬಟ್ ಯಾವಾಗ ನನಗೆ ಒಂದು ಟೈಮಲ್ಲಿ ಸಕ್ಸಸ್ ಸಿಗ್ತಾ ಹೋಯ್ತು, ಒಂದು ಥಾಟ್ ನನ್ನ ತಲೆಗೆ ಬಂತು, ಇವಾಗ ಯಾರಾದರೂ ಒಬ್ಬರು ಬಂದು ನನಗೆ ಅಪ್ರೋಚ್ ಮಾಡ್ತಾರೆ, ನನ್ನ ಸಿನಿಮಾದಲ್ಲಿ ಒಂದು ಆ್ಯಕ್ಟಿಂಗಿಗೆ ಒಂದು ಚಾನ್ಸ್ ಕೊಡ್ತಾರೆ ಅಂತ. Was like literally I was waiting. So ಹಂಗೆ ಅನ್ಕೊಂಡಂಗೆ ನನಗೆ ಆಫರ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದರಲ್ಲಿ ಸೂತ್ರಧಾರಿ ಅನ್ನೋದೊಂದು ಕತೆ ಕೇಳಿದೆ, ಸೊ ತುಂಬ ಇಂಪ್ರೆಸಿವ್ ಅನಿಸ್ತು. So I just agreed for
But Suthradaari ಕತೆ ಕೇಳಿದರೆ okay, but to be playing a police officer,
hmm it was very tough actually. Police officer role ಅಂದರೆ ಯಾವ ಪಾತ್ರ ನಿಮಗೆ ಇಷ್ಟ ಎಲ್ಲ ಮಾಡೋಕ್ಕೆ ಅಂದರೆ ನಾನು ಬೇಕಾದ್ರೆ ಫಸ್ಟ್ ಹೇಳೋದು ಪೊಲೀಸ್ ಆಫೀಸರ್ ಅಂತ. ಸೊ ಹೌದು, but that was the challenge, no?
ನಿಮ್ಗೆ ಇಷ್ಟ ಇಲ್ದರ ಕ್ಯಾರೆಕ್ಟರ್ ಮಾಡಿದ್ದೀರಾ?
So that is like my ನನ್ನ ನನ್ನ ಚಿಕ್ಕ ವಯಸ್ಸಿಂದನೂ I am like that one.
ಹ್ಞೂ
ನನಗೆ ಏನಾದರೂ ಒಂದು ಕಷ್ಟ ಅಂತ ಅಂತ ಅನ್ಸಿದ್ರೆ I want to try that. So ಹಾಗಾಗಿ I took this character. And moreover ನನಗೆ ಈ ಕ್ಯಾರೆಕ್ಟರ್ ಮಾಡೋ ಮಾಡೋಕ್ಕೆ ಹಲವಾರು ರೀಸನ್ಗಳು ಕೂಡ ಇತ್ತು. ಯಾಕಂತ ಹೇಳಿದ್ರೆ ಈ ಫಿಟ್ನೆಸ್ ಒಂದು ಬೇಕಿತ್ತು ಈ ಕ್ಯಾರೆಕ್ಟರ್ಗೆ.
okay
ನಾನು ಚೆನ್ನಾಗಿ ಕಾಣಿಸ್ಬೇಕು ಪೊಲೀಸ್ ಅಂತಂದರೆ you should look fit.
you look fit, yeah.
Fit ಇಲ್ಲ ಅಂತಂದರೆ ಅದು ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದೊಂದು ರೀಸನ್ ಇತ್ತು, ನನಗೆ ನಾನು ಫಿಟ್ಟಾಗಿ ಕಾಣಿಸ್ಬೋ ಕಾಣಿಸ್ಕೋಬೇಕು. So let me work on my body. So ಅದೊಂದಾಯಿತು. ಆಮೇಲೆ ನನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾನು ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ I should do characters which I don't like first.
But to just to let us know why you don't like to play a police officer character.
Because you know right, my songs, you have seen my songs, all the songs, like I do party.
<laughs> Okay.
<laughs> Always be be between girls.
<laughs> So you have all the all the time police in your mind while you're party doing party songs?
No.
<laughs>
<laughs> Police is the one thing I don't want to enter. <laughs> Enter the, I'm, I'm, I'm ನಾನು ಪರ್ಸನ್ ಹೆಂಗೆ ಅಂತಂದ್ರೆ very chilled out, very humorous, like ಆರಾಮಾಗಿ. But police is always like is serious.
Okay.
Police can be never be funny or like I can be chilled out person.
Mm-hmm.
Police is always a serious person. So ಅದಕ್ಕೆ ಅದೊಂದರಿಂದ ಸ್ವಲ್ಪ ನಾನು ದೂರ ಇರ್ಬೇಕಂತ ಅನ್ಕೊಂಡೆ. ಬಟ್ ನನ್ನ ಅದೃಷ್ಟಕ್ಕೆ ಫಸ್ಟ್ ಅದೇ ಸಿಕ್ಬಿಡ್ತು ನನಗೆ.
But are you serious in this? Because Chandan, we can't see Chandan as a rapper, the actor, a serious uh, side of him.
But you could see only seventy five percent of the movie full serious. ನಾನು ಫುಲ್ ತಲೆ ಕೆಡ್ಸ್ಬಿಟ್ಟಿರ್ತಾರೆ ನನಗೆ, ಯಾರು killer, who is doing all this ಅಂತ ಎಲ್ಲರೂ ಸೇರ್ಕೊಂಡು ನಂಗೆ ಸಖತ್ tension.
ಹೌದಾ? It is a mind game ಅಲ್ಲ?
Yeah, it's a mind game.
okay.
ಇಡೀ ಸಿನಿಮಾ ಮೈಂಡ್ ಗೇಮ್. ಈ ಸಿನಿಮಾ ಒಪ್ಕೊಳ್ಳೋಕೆ ಕಾರಣನೂ ಅಷ್ಟೇ. ಯೂಶ್ವಲಿ ಏನಾಗುತ್ತೆ ಅಂದ್ರೆ ಒಂದು ಕ್ರೈಮ್ ಥ್ರಿಲ್ಲರ್ ಅಲ್ಲಿ ಒಬ್ಬ ಕಿಲ್ಲರು ಸಾಯಿಸ್ಬೇಕಂತಂದ್ರೆ ಡೈರೆಕ್ಟಾಗಿ ಹೋಗಿ ಚುಚ್ತಾನೆ, ಇಲ್ಲ ತಳ್ತಾನೆ, ಎಲ್ಲಿಂದನೋ ಏನೋ ಒಂದು ಕಾರು ಹತ್ಸ್ಬಿಡ್ತಾನೆ, ಏನೋ ಒಂದು ಮಾಡಿ ಸಾಯಿಸ್ತಾನೆ. ಇದರಲ್ಲಿ ಕಿಲ್ಲರು ಒಬ್ರನ್ನ ಟಾರ್ಗೆಟ್ ಮಾಡಿದ್ರೆ, ಸಾಯಿಸ್ಬೇಕು ಅಂತ ಟಾರ್ಗೆಟ್ ಮಾಡಿದ್ರೆ ಆ ವ್ಯಕ್ತಿ ಅವರಾಗೆ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇರ್ತಾರೆ.
ಹೌದು.
So how is this possible? So this ಕಥೆನೇ ಏನೋ ಒಂಥರ ಮಜಾ ಇದೆ ಅಲ್ವಾ? So this is also one reason.
ಈ ಈ ಇಯರ್ ನಾವು ತುಂಬ ಸೂಸೈಡ್ಸ್ ಬಗ್ಗೆ ಕೇಳಿದ್ದೀವಿ. So it be an interesting watch ಅನ್ಸುತ್ತೆ.
Correct, correct.
But for Apoorva, actually compare to he's might be a senior as a rapper or singer, but you are senior to him as an actor. So how was it to work with Chandan Shetty, and did you teach him anything like ಅಂತ?
No, ಆ ಥರ ಏನೂ ಆಗಿಲ್ಲ ಸೆಟ್ಟಲ್ಲಿ. Because already ಅವರಿಗೆ ಈ ಕ್ಯಾಮ್ರಾ ಫಿಯರ್ ಅನ್ನೋದು ಹೊಟ್ಟೋಗಿದೆ. ಆ ಥರ ಫಿಯರ್ ಅವ್ರಿಗೆ ಏನಿಲ್ಲ. ಆ್ಯಕ್ಟಿಂಗ್ ಅಂತ ಬಂದ್ರೂ ಒನ್ ಟೇಕ್ ಟೂ ಟೇಕೆಲ್ಲ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ನೀಟಾಗಿ ಮಾಡಿದರು. ಫಸ್ಟ್ ಡೇನು ಅಷ್ಟೇ ಕ್ಲೈಮ್ಯಾಕ್ಸ್ ಸೀನ್ ಇತ್ತು ನಮಗೆ, ಇವ್ರಿಗೆ, ನನಗೆ ಮತ್ತು ತಬ್ಲಾ ನಾಣಿ ಸರ್ಗೆ. ತುಂಬ ದೊಡ್ಡ ದೊಡ್ಡ ಡೈಲಾಗ್ಗಳು ನನಗೆ ಎಸ್ಪೆಷಲಿ ಮತ್ತು ಇವರಿಗೆ, ತಬ್ಲಾ ನಾಣಿ ಸರ್ಗೂ. ಅದೆಷ್ಟು ಬೇಗ ಮಾಡಿದರು ಅಂದರೆ ಡೈರೆಕ್ಟರ್ ಪ್ರೊಡ್ಯೂಸರ್ ಸರ್ ಎಲ್ಲ ಕ್ಲ್ಯಾಪ್ ಹೊಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳಿ. ಸೊ ಆ ಥರದ್ದು ಏನಿರಲಿಲ್ಲ. ಬಟ್ ನನಗೆ ಹೊಸದು ಅಂದರೆ ಇವರು ಆಲ್ರೆಡಿ ರ್ಯಾಪರ್ ಆಗಿರೋದ್ರಿಂದ ಇವರ ಎನರ್ಜಿ ಅಂದರೆ ಅವ್ರು ಡಿಫ್ರೆಂಟ್, ನನಗೆ ಅನಿಸೋ ಪ್ರಕಾರ ಇವರು ಡಿಫ್ರೆಂಟ್ ಪ ಏನು ಯೋಚನೆ ಆಗಿರ್ಬೋದು, ಥಾಟ್ಸ್ ಡಿಫ್ರೆಂಟ್ ಆಗಿರುತ್ತೆ ಅಂತ ಒಂದು. ಸೊ ಆ ಥರ ಶೇರ್ ಮಾಡ್ಕೊಳ್ಳೋದಕ್ಕೊಂದು ಈಸಿ ಆಯಿತು ನಮಗೆ. ಆ ಎನರ್ಜಿ ವರ್ಕ್ ಆಯಿತು ಅದೊಂದು. ಅದು ಬಿಟ್ಟರೆ ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಇದೆ ನನಗೆ, ಹುಡುಗಿರ ಜೊತೆ ಸೇರೋದಿಲ್ಲ. ಓಕೆ, ಒಂದು ಹುಡುಗಿರ ಹತ್ರ ಮಾತಾಡೋದಿಲ್ಲ. ನಾನಾತು ಬರೀ ಕೆಲಸ ಅಂತ ಬಂದಾಗ ಮಾತ್ರ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ಸ್ಟೋರಿ ಬಗ್ಗೆ. ಅದರ್ವೈಸ್ ಅವರೊಂದು ತೀರ ನಾನೊಂದು ತೀರ.
ಸಾಕಲ್ವಾ?
ಅಲ್ಲ, ವಿತ್ ಆನ್ ಸ್ಕ್ರೀನ್ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಅಲ್ವಾ ಅವಳು ಹೇಳ್ತಾ ಇರೋದು?
ಅವಶ್ಯಕತೆ ಇದೆಯಾ? ಅಲ್ಲ, Off screen
Off screen, on screen okay.
off Off screen ಮಾತಾಡಿದ್ರೆ ಆನ್ ಸ್ಕ್ರೀನ್ ಆಗೋದು ಅಂತ ಅವಳು ಹೇಳ್ತಾ ಇರೋದು.
ಹೌದು ಹೌದು.
ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಪೊಲೀಸ್ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ
<laughs> ಹೌದು, ನಾನು ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗಿದ್ದೆ.
ನಾನು.
ನಾನು I was very wanted to be serious.
Okay
ಇವಾಗ ಸೀರಿಯಸ್ ಕ್ಯಾರೆಕ್ಟರ್ ಮಾಡ್ಬೇಕು, ಇವ್ರ ಜೊತೆ ಬಂದ್ಬಿಟ್ಟು ನಾನು
No, ನಾನು ಏನು ಇವ್ರ ಜೊತೆ ಮಾತಾಡ್ತೀನಿ ಅಂತ ಬರ್ತಾ ಇರ್ಲಿಲ್ಲ. ಸೊ ನಾನು ಹಾಗೆ ಹೇಳ್ತಾ ಇದ್ದೆ.
ಅಲ್ಲ ಅಲ್ಲ ಅವರು ಹಂಗೆ ಇದ್ರು. ಹಂಗೆ ಮಾತಾಡ್ಕೊಂಡು ಹೋದ್ರೆ ಏನಾಗುತ್ತೆ, ಡೈವರ್ಷನ್ ಆಗುತ್ತೆ ಮೈಂಡು. ಅಲ್ಲಿ ಸೀರಿಯಸ್ ಆಗಿ ಕ್ಯಾರೆಕ್ಟರ್ ಮಾಡಬೇಕು. So I was like keeping very quiet.
okay but will will she fit you in one of your albums? At least you can let her know, no? She'll feel happy.
Yeah, may maybe ಆ ಥರದೊಂದು ಸಾಂಗ್ ಕ್ರಿಯೇಟ್ ಆಯ್ತು ಅಂತಂದ್ರೆ, ಅವ್ರು ಸೂಟ್ ಆಯ್ತು ಅಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ.
See, that time you can work on the on screen chemistry. That time you can sit and talk to him because ಆ ಮೂಡಲ್ಲಿ ಇರ್ತಾರೆ.
ಇಲ್ಲ, ಈಗ ಈಗ ಆಗತ್ತೆ ಈಗ. ಯಾಕಂದ್ರೆ ಈಗ ಅಟ್ಲೀಸ್ಟ್ ಇವಾಗ ಪ್ರಮೋಷನ್ಸ್ ಅಲ್ಲೆಲ್ಲ ಸ್ವಲ್ಪ ಸಿಕ್ಕಿದ್ದಾರೆ, ಒಂಚೂರು ಮಾತುಕತೆ ನಡೀತಿದೆ. ಅಲ್ಲಿ ಏನೂ ಇಲ್ಲ, ಇವ್ರು ಈ ಕಡೆ ಇರೋರು, ಅವ್ರು ಆ ಕಡೆ ಇರೋರು.
ಈಗಲೂ ಹಂಗೆ ಇದೀವಿ. ಆಮೇಲೆ ನೀವು ಏನೇನೋ ಹೇಳಿ ಮತ್ತೇನೇನೋ ಆಗಿ ಆಮೇಲೆ
For you, rumours and gossips are, you know, headlines ಮಾಡೋದು ನಿಮ್ಮ ಎಕ್ಸ್ಪರ್ಟ್.
ಮಾಮೂಲಿ ಮಾಮೂಲಿ ಆಗೋಗ್ಬಿಟ್ಟಿದೆ.
You become number one ಅನ್ಸುತ್ತೆ. But still
It's just like ಮಾಮೂಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್, ಲಂಚ್, coffee ಮಾಡ್ದಂಗೆ.
coffee, that still.
But ಈಗ್ಲೂ ಒಂದು ರೂಮರ್ಸ್ ಓಡಾಡ್ತಿದೆ, ಏನೋ ಹೊಸ ಏನೋ ಹೊಸ ಜೀವನಕ್ಕೆ ಕಾಲಿಟ್ಟ Chandan Shetty ಅನ್ಬಿಟ್ಟು. ನಮ್ಮ ನಾಮಿಬ್ರು picture
Of course, yeah. I was also curious, ಏನಿದು ಹೊಸದು?
ಹೇಳ್ಬಿಡಿ, ರಿವೀಲ್ ಮಾಡ್ಬಿಡಿ.
ಹೇಳ್ಬೇಕು ಹೊಸ ಜೀವನದ ಬಗ್ಗೆ ಏನದು?
ಅಲ್ಲ, ನೀವೇ ರಿವೀಲ್ ಮಾಡಿ,
ನೀವು ರಿವೀಲ್ ಮಾಡಿ ಏನದು?
ಎಕ್ಸ್ಕ್ಲೂಸಿವ್ ರಿವೀಲ್ ಮಾಡಿ ನಮ್ಮ ಶಾರದಮ್ಮ sir,
ಹೊಸ ಹೊಸ news.
ಹೊಸ ಜೀವನ ಕಾಲಿಟ್ಟಿದ್ದೀರಾ ಏನು?
I'm I'm I love breaking news. Please break the news.
please please.
ಹಂಗಾದ್ರೆ ಬ್ರೇಕಿಂಗ್ ನ್ಯೂಸ್ ನೀವೇ ಹೇಳ್ಬೇಕು.
ನೀವೇ ಹೇಳ್ಬಿಡಿ, ನನಗೆ ನಾಚಿಕೆ ಆಗತ್ತಪ್ಪ.
ಏ ನೀವೇ ಹೇಳಿ.
ಇವಾಗ ಯಾರು ಸೂತ್ರಧಾರಿ ಆಗ್ರಪ್ಪ, ಹೋಗ್ಲಿ ಹೇಳಿ.
ಏನೂ ಇಲ್ಲ. ಸೊ ನಮ್ದು ನಾವು ನಾವಿಬ್ರು ನಾವು ನಾಲ್ಕು ಜನ, ನಾವು ಡೈರೆಕ್ಟ್ರು, ಪ್ರೊಡ್ಯೂಸರು, ನಾವೆಲ್ಲ ಮತ್ತೆ ಆ, ಅನಿಲ್ ಎಲ್ಲರೂ ತಿರುಪತಿಗೆ ಹೋಗಿದ್ವಿ. ಅಲ್ಲಿ ಒಂದು ಪಿಕ್ಚರ್ ತಗೊಂಡಿದ್ವಿ ದೇವಸ್ಥಾನದ ಮುಂದೆ. ನಾನು ಆ, ಪಂಚೆ, ಶಲ್ಯ, ಶರ್ಟು ಎಲ್ಲ ಹಾಕೊಂಡಿದ್ದೆ. ಇವರು ಶಲ್ಯ ಅದೇನೆ
ವಿತ್ ಇದು ಶಲ್ಯ ಅಲ್ಲ, ಇನ್ನೊಂದು
ಅದೇ ಶಲ್ಯ.
ಹಾರ, ಹೂವಿನ ಹಾರ, ಹ್ಞೂ ಹೂವಿನ ಹಾರ ಬೇರೆ ಕೈಯಲ್ಲಿತ್ತು, ದೇವ್ರಿಗೆ ಹಾಕಿದ ಹಾರ ಕೊಟ್ಟಿದ್ರು, ಇವರು ಪಕ್ಕದಲ್ಲಿ ನಿಂತಿದ್ರು. ಸೊ ಆ ಫೋಟೋನ ಹಾಕ್ಬಿಟ್ಟು ಹೊಸ ಜೀವನಕ್ಕೆ ಕಾಲಿಟ್ಟ Chandan Shetty ಅಂತ <laughs> ಮಾಡ.
Probably you take it very lightly ಅಲ್ಲ, ಅದಕ್ಕೆ ಅನ್ಸುತ್ತೆ.
ಯಾ ಯಾ ವೆರಿ ಲೈಟ್ಲಿ. ಸೊ ಹೊಸ ಜೀವನ ಏನು ಅಂತಂದ್ರೆ ನಾನು ಆಕ್ಟರ್ ಆಗಿ ಬರ್ತಾ ಇದ್ದೀನಲ್ಲ, ಅದು ಹೊಸ ಜೀವನ.
ಅದೇ ಹೊಸ ಜೀವನ.
ಜೀವನ, ಎಸ್. ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ.
Thank you, ನಿಮಗೂ ಅಷ್ಟೇ.
Thank you.
Let let it be fruitful. But still Navarasan, ನಾನು ನಿಮ್ಮ ನೋಡ್ದಂಗೆ, do you gauge the movie ಇದು ಸಕ್ಸಸ್ಸು ಏನಾದರೂ, ಯಾ ಎಷ್ಟು ಜನ ಹೇಗೆ ಬರ್ತಾರೆ ಅಂತನಾ, ಅಥವಾ do you think the people who come to watch people at your promotion, if they come to theatres, cinema will be a hit ಅಂತ ಅನ್ಸುತ್ತಲ್ಲ?
Thank you.
ಬಟ್ ಅದಕ್ಕೆ what is that?
ನಾವು ಪ್ರಮೋಷನ್ ಅನ್ನೋದು ಇವಾಗ ಏನಾಗಿದೆ, ಸಿನಿಮಾ ಹಿಟ್ ಆರ್ ಫ್ಲಾಪ್ ನಮ್ಮ ಕೈಯಲ್ಲಿಲ್ಲ, ಅದು ಜನದ ಕೈಯಲ್ಲಿದೆ. ಬಟ್ ಅಟ್ಲೀಸ್ಟು ಸಿನಿಮಾನ ಜನಕ್ಕೆ ತಲುಪಿಸೋ ಪ್ರಯತ್ನ ನಮ್ಮಲ್ಲಿರಬೇಕು. ಅವ್ರು ಬಂದು ಕೂತ್ಕೊಂಡು ಟೂ ಅವರ್ಸ್ ನೋಡಿ they will decide. ಯಾಕಂದರೆ ಅವನು ದುಡ್ಡು ಕೊಟ್ಟಿರ್ತಾನೆ, ಅವ್ನು ಜಡ್ಜು, ಅವನು ಎಸ್ ಆರ್ ನೋ ಅವ್ನು ಹೇಳ್ಬೋದು. ಬಟ್ ನಾವು ತಲುಪಿಸೇ ಇಲ್ಲ ಅಂದ್ಕೊಳ್ಳಿ, ಎಷ್ಟೋ ಸಿನಿಮಾಸು ಇವತ್ತು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಸ್ ನೀವೇ ಒಳ್ಳೆ ರೈಟಿಂಗ್ ಕೊಟ್ಟಿರ್ತೀರ, ಬಟ್ ಅದು ವರ್ಕ್ ಆಗಿರಲ್ಲ. ಯಾಕೆಂದರೆ ನಾವು ಸಿನಿಮಾ ಜನಕ್ಕೆ ತಲುಪಿಸೋದ್ರಲ್ಲಿ ಎಲ್ಲೋ ನಾವು ಫೇಲ್ಯೂರ್ ಆಗ್ತಾ ಇದ್ದೀವಿ, ಹೋಗ್ತೀವಿ. ಯಾಕಂದರೆ ಇವತ್ತು lot of technology, Insta, F B, YouTube shorts ತುಂಬ ಬಂದ್ಬಿಟ್ಟು ಏನಾಗಿದೆ ಅಂದರೆ ನಂಬರ್ ಆಫ್ ಕಂಟೆಂಟ್ಸ್ ಇದೆ ಅವ್ನಿಗೆ ಎಂಟರ್ಟೈನ್ಮೆಂಟ್. ಆ ಸೆಂಟ್ರಲ್ಲಿ ನಮ್ಮ ಸಿನಿಮಾ ಕಂಟೆಂಟ್ಸ್ನ ಅಲ್ಲಿ ತಲುಪಿಸ್ಬೇಕು ನಾವು. That is a very challenging part ಇವತ್ತು.
ಹ್ಮ್ ಹ್ಮ್
ಯಾಕಂದರೆ ಅವತ್ತಾದರೆ ಆಫ್ಲೈನು ಪೇಪರು ಪೋಸ್ಟ್ರು ಎಲ್ಲ ಮಾಡ್ತಿದ್ವಿ, ಇವತ್ತು ಡಿಜಿಟಲ್ ಬಂದಾದಮೇಲೆ ಬೇರೆ. ಯಾಕಂದರೆ ಇವತ್ತು ಎಲ್ಲನೂ ಡಿಜಿಟಲಲ್ಲೇ ನೋಡ್ತಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ನೀವು ಅವನಿಗೆ ಪ್ರಮೋಟ್ ಮಾಡ್ಬೇಕಾದ್ರೆ ಇನಿ ಇನಿ ಯೂನಿಕ್ಕಾಗಿ ಏನಾದ್ರು ಪೋಸ್ಟರ್ ಇರಬೇಕು, ಅವನ ತಲೆಗೆ ಹುಳ ಬಿಡೋ ಥರ ಏನಾದ್ರು ಒಂದು ಇದಿದ್ದರೆ ಮಾತ್ರ ಅವನು ಓಕೆ ಇದು ಅಂತ ನೋಡ್ತಿದ್ದಾನೆ.
ಹ್ಮ್
ಇಲ್ಲಾಂದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದು ಜನಗಳಿಗೆ ತಲುಪ್ತಾನೆ ಇಲ್ಲ, ಜನಗಳು ಹೊರಗಡೆ ಬರ್ತಾರೆ. ಇದು ಒಂದೇ ಆಗ್ತಿರೋದು. ತಲುಪಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜನ ಬರ್ತಾರೆ.
ಹ್ಮ್ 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 ಬಟ್ ಚಂದನ್, ನೀವು ನಿಮಗೂ ಅಷ್ಟೇ, the kind of people I I see ಇನ್ಸ್ಟಾಗ್ರಾಮಲ್ಲೇ ನಿಮ್ಮ ಶೋಸ್ದೆಲ್ಲ ನೋಡ್ತಾ ಇರ್ತೀನಿ, lot of people, they just like they enjoy your songs.
Correct.
But are you scared, like you know ಅಂದರೆ you expect comparisons ಇದ್ದೇ ಇರುತ್ತೆ, ಏ ಇಲ್ಲಿ ಬರೋರು ಇಲ್ಲಿ ಯಾಕೆ ಬರಲ್ಲ ಅಂತ. ಸೊ ನಿಮಗೆ you have worked around something like to make sure the people who watch you as a singer or a rapper will come and see your movie also, ಆ ಥರ ಏನಾದರೂ?
See, that's a hope. Definitely ನಾನು ಹೋಪ್ ಮಾಡ್ತಾ ಇದ್ದೀನಿ ಕನ್ವರ್ಷನ್ ಆಗುತ್ತೆ ಅಂತ. ನಾನು ಶೋ ನೋಡೋಕ್ಕೆ ಬರ್ತಾರಲ್ಲ, ಸೊ ಆಡಿಯನ್ಸ್ ಥಿಯೇಟರ್ಗೂ ಬರ್ತಾರೆ ಅನ್ನೋ ಒಂದು ಹೋಪಲ್ಲಿದ್ದೀನಿ. ಸ್ವಲ್ಪ ಕಷ್ಟ ಇದೆ ಅದು. It's again it's we are crea I am creating a new category of myself.
ಹೌದು ಹ್ಞೂ ಹ್ಞೂ
So I was categorised as a rapper, as a performer. So ನಾನು ಅಲ್ಲಿ ಸ್ಟೇಜಿಗೆ ಹೋದರೆ I I know definitely ಅಲ್ಲಿ minimum thousands, like ten thousand minimum will be the crowd.
ಹ್ಞೂ ಹ್ಞೂ
But I am very curious, will same ten thousand whatever crowd who comes to watch my music concert, ಅವರು ನನ್ನ ಥಿಯೇಟರ್ಗೂ ನನ್ನ ಸಿನಿಮಾ ರಿಲೀಸ್ ಆದಾಗ ಬಂದು ನೋಡ್ತಾರ ಅನ್ನೋ ಒಂದು ಕುತೂಹಲ ನನಗೂ ಇದೆ. ಅದೇ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿತ್ತು ಅಂತಂದರೆ ಡೆಫಿನೆಟ್ಲಿ ಅವ್ರು ಬಂದು ನೋಡ್ತಾರೆ. So I am also hoping for the best.
For the for the fans who like you as a rapper, can I can they accept you as an actor in the first place?
Maybe they they might, because ನಾನು ಇಲ್ಲಿ ರ್ಯಾಪರ್ ಶೇಡಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ. ಇಲ್ಲಿ ಒಂದು ಕ್ಯಾರೆಕ್ಟರ್ ಆಗಿ ನಾನು ಕಾಣಿಸ್ಕೊಂಡಿದ್ದೀನಿ. ಫ್ರಮ್ the minute one ನಾನು ಸ್ಕ್ರೀನ್ ಮೇಲೆ ಅಪಿಯರ್ ಆದಾಗಿಂದ ಸಿನಿಮಾ ಎಂಡ್ ಆಗೋವರೆಗೂ I am totally involved in the character. So ಅಲ್ಲಿ Chandan Shetty ಅನ್ನೋದು ಬರೋದೇ ಇಲ್ಲ ನಿಮಗೆ.
Mm-hmm.
So you will start looking him has as an the character Vijay.
Mm-hmm.
So ಆ ಪೊಲೀಸ್ ಏನಿದ್ದಾನೆ, so I acted like I tried, I mean, I can't say ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ, I tried acting.
There is a song in the movie which is already like you know been buzzing.
ಹ್ಞೂ
So ನೀವು ಒಂದು ರ್ಯಾಪರ್ ಅಂತ ಇಲ್ಲದೆ ಇದ್ರೂ ನಿಮ್ಮ ಹಾಡುಗಳು ಈ ಫಿಲಮಲ್ಲಿ will it set up the bar ಅಂತ ಏನಾದರೂ ಇದೆಯಾ ಆ ಥರ?
ಇಲ್ಲ, ಆಲ್ರೆಡಿ ಇವಾಗ ನಾವು ಡ್ಯಾಶ್ ಅಂತ ಒಂದು ಸಾಂಗ್ ರಿಲೀಸ್ ಮಾಡಿದ್ವಿ, ಏನು ಮಾಡಬೇಕು ಅಂತ ಒಂದು ಸಾಂಗ್ ಮಾಡಿದ್ವಿ.
ಅದೇ
So Dash already it has really reach twenty seven millions, two point seven crore people have watched the song.
ಹೌದು. ಹ್ಞೂ ಹ್ಞೂ.
So two point seven crore is not a small number. So we are expecting at least ಒಂದು ಟೆನ್ ಪರ್ಸೆಂಟ್ ಆಫ್ ಕನ್ವರ್ಷನ್ ಆ ಸಾಂಗಿಂದ ಆಯ್ತು ಅಂದ್ರೂ ಇಪ್ಪತ್ತೇಳು ಲಕ್ಷ ಜನ ಬಂದು ಮೂವಿ ನೋಡಬೇಕು.
ಇಪ್ಪತ್ತೇಳು ಲಕ್ಷ ಜನ ಅಂದರೆ ಇದು super blockbuster hit cinema.
But for Apoorva, usually for heroines, we usually you we uh, they don't tend to ask like you know how will you attract the audience to the theaters ಅಂತ. It's left to the hero, he's the face of the movie ಅಂತ. But uh, since you're also a part of the this one, how do you expect audience to come and watch uh, Suthradaari ಅಂತ ಹೇಳಿ?
S, ಹಾಂ, S. ಸಸ್ಪೆ ಸಸ್ಪೆನ್ಸ್ ಥ್ರಿಲ್ಲರ್ ಇರೋದ್ರಿಂದ ಮೋಸ್ಟ್ಲಿ ಬರ್ತಾರೆ ಅಂತ ಒಂದು ಹೋಪ್ ಇದೆ.
ಹಾಂ ಹಾಂ
ಈ ಥರ ಜಾನರ್ ಇನ್ನೂ ಬಂದಿಲ್ಲ, ಇದು ಜನಗಳಿಗೆ ಇಷ್ಟ ಆಗುತ್ತೆ. ಒಂದು ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳಿಗೂ ರಜಾ ಇರುತ್ತೆ. ಈ ಥರ ಅದೊಂದು ಕ್ರೈಮ್ ಥ್ರಿಲ್ಲರ್ ಮಗ ಸಿನಿಮಾ ನೋಡಬೇಕು ಅಂದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವರೆಲ್ಲರೂ ಪ್ಲಸ್ Chandan Shetty ಫ್ಯಾನ್ಸು. ಇವಾಗೆಲ್ಲ ಪಬ್ಗಳಲ್ಲಿ ಆಮೇಲೆ ಎಲ್ಲ ಕಡೆ ಅವ್ರದ್ದೇ ಸಾಂಗ್ ಹೋಗ್ತಾ ಇರುತ್ತೆ. Chandan Shetty ಫ್ಯಾನ್ಸ್ ಫಾಲೋಯಿಂಗ್ ಬೇರೆ ಒಂದು ಇದರಲ್ಲೇ ಇದೆ. ಸೊ ಮೋಸ್ಟ್ಲಿ ಬಂದು ನೋಡ್ತಾರೆ ಅನ್ನೋ.
ಆ್ಯಂಡ್ ಮೋರ್ ನಾನು ಪ್ರಾಮಿಸ್ ಮಾಡೋದೇನಂತಂದರೆ, ಥಿಯೇಟರ್ಗೆ ಬಂದರೆ ನನ್ನ ಮ್ಯೂಸಿಕ್ ಇಷ್ಟಪಟ್ಟು ಬರೋರು definitely two hours they will enjoy, because I have done the background score and ನನ್ನ ಸ್ಟೈಲ್ ಆಫ್ ಮ್ಯೂಸಿಕ್ನೇ ನಾನು ಇಡೀ ಮೂವಿಗೆ ಇಂಪ್ಲಿಮೆಂಟ್ ಮಾಡಿದ್ದೀನಿ.
okay. ತುಂಬ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡಂಗಿದೆಯಾ ಇದೆ ಈ ಫಿಲಮಲ್ಲಿ?
ಹೌದು ಹೌದು ಹೌದು.
Why is it because of Navarasan or because
yeah yeah ಅವ್ರು ಬಂದ ತಕ್ಷಣ ಫಸ್ಟ್ ಆ್ಯಕ್ಟಿಂಗ್ ಅಂತ ಬಂದರು, ಆಮೇಲೆ ನೀವೇ ಮ್ಯೂಸಿಕ್ ಮಾಡ್ಬೇಕಂದ್ರು, ಆಮೇಲೆ ಆಯಿತು ಸಾಂಗ್ಸ್ ಮಾಡ್ತೀನಿ ಅಂದರೆ ಸಾಂಗ್ಸ್ ಎಲ್ಲ ರೀ ರೆಕಾರ್ಡಿಂಗು ನೀವೇ ಮಾಡ್ಬೇಕಂತಂದ್ರು.
hmm
So one by one one by one full ಪ್ಯಾಕೇಜಲ್ಲಿ ಹೊಡೆದ್ಬಿಟ್ಟಿದ್ದಾರೆ ಇವಾಗ ನಮ್ಗೆ.
ಇವಾಗ ಅವ್ರು ಬರ್ತಾಯಿದ್ದಾರೆ ಸ್ಕ್ರೀನ್ಗೆ ಅಂದಾಗ ಅವ್ರಿಗೆ ಗೊತ್ತು ಸ್ಕೇಲ್ ಏನಿರಬೇಕು. ಬೇರೆ ಹೀರೋಸ್ಗೆ ಅವ್ರು ಎಷ್ಟು ಒಂದು ಸ್ಕೇಲ್ ಕೊಟ್ಟಿರ್ತಾರೆ. ಈಗ ಇವ್ರು ಬರೋವಾಗ ಬೇರೆ ಯಾರೋ ಕೊಟ್ಟಾಗ ಅದು ಇವ್ರಿಗೆ ಇಷ್ಟ ಆಗದೆ ಆಗ್ಬೋದು, ಇಲ್ಲ ಅವ್ರ ರೇಂಜ್ಗೆ ಇಲ್ಲದೆ ಇರ್ಬೋದು. ಯಾಕೆ ಬೇಕು? ನಿಮ್ಮ ರೇಂಜಿಗೆ ನೀವು ಮಾಡ್ಕೊಳ್ಳಿ.
but do you think as a producer five films produce ಮಾಡಿದಾರಲ್ಲ, He was the highest paid actor in your as a producer.
ಏ ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ. ಅವ್ರದ್ದು ನಮ್ಮದು ನೋಡಿ, ಪೇಯ್ಡ್ ಅನ್ನೋದು ಇದನ್ನ ನಾನು ಅದೇ ಹೇಳ್ತಿಲ್ಲ, ಅವರು ಆ್ಯಸ್ ಎ ಆ್ಯಕ್ಟರ್ ಆಗಿ ಇವಾಗ this the first movie launch ಆಗ್ತಿದೆ.
ಹೌದು.
ನೆಕ್ಸ್ಟ್ ಗೊತ್ತಾಗುತ್ತೆ ಅವ್ರದ್ದು ಯಾವ ಥರ ಇದೆ ಈ ಸಿನಿಮಾ.
ಅಲ್ಲ, but still he's a is also he's a music director, yeah.
S, ಅದಕ್ಕೇನಿದೆ ಅದಾಗಿದೆ, ಅವ್ರು ಒಂದೇ ಪ್ಯಾಕೇಜ್ ಅದು.
So ಎಲ್ಲ ಒಂದೇ ಪ್ಯಾಕೇಜಲ್ಲಿ ಕೊಟ್ಬಿಟ್ರ ಚಂದನ್ ನಿಮಗೆ?
ಎಲ್ಲ ಪ್ಯಾಕೇಜಲ್ಲಿ ಕೊಟ್ಟಿದ್ದಾರೆ. ಬಟ್ ನಾವೇನೋ ಬೇರೆ ಥರ ಡೀಲ್ ಮಾಡ್ಕೊಂಡಿದೀವಿ. ಸಿನಿಮಾ ಆದಮೇಲೆ ನಾನು ಇವಾಗ ಏನು ಹೇಳಿದ್ದೀನಿ, ನಾನು ಕೊಡಬೇಕಾಗಿರೋದೆಲ್ಲ ಈಗ ಪ್ರಮೋಷನ್ಸ್ ಮೇಲೆ ಹಾಕ್ಬಿಡಿ
ಹ್ಞೂ,
ಹ್ಞೂ.
ಪ್ಲೀಸ್. ನಾವು ಸಿನಿಮಾನ ನಾವು ಗೆಲ್ಬೇಕು ಇವಾಗ. ಮೇಜರ್ಲಿ ನಮ್ಗೆ ಬೇಕಾಗಿರೋದು ಸಕ್ಸಸ್ ಇವಾಗ. ಸೊ ಸಕ್ಸಸ್ ಬಂದರೆ ಆಟೋಮೆಟಿಕಲಿ ದುಡ್ಡು ಬಂದೇ ಬರುತ್ತೆ. ಸೊ it's okay. ನನ್ನ ಮೊದಲನೇ ಪ್ರಯತ್ನ ಆ್ಯಂಡ್ ಆ್ಯಸ್ ಅನ್ ಆ್ಯಕ್ಟರ್ ನಾನು ಮೊದಲ ಬಾರಿಗೆ ಬರ್ತಾ ಇದ್ದೀನಿ. I can't expect more, like ಮಾನಿಟರಿಲಿ I don't want to expect also. So ಅವ್ರಿಗೆ ಬಿಟ್ಟಿದ್ದೀನಿ. ಆದರೆ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ಸಕ್ಸಸ್ ಆದಮೇಲೆ ನಾನು ಕೇಳಲ್ಲ, ನೀವೇ ಬಂದು ಮನೆಗೆ ದುಡ್ಡು ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟಿದ್ದೀನಿ.
But what generally uh, people love, this crime as a genre is something favorite on O T T.
Yes.
So how will it be a theatrical viewing ಅಂತ ಅಂತ
See, our major ಇದು ಬಂದ್ಬಿಟ್ಟು ಟಾರ್ಗೆಟ್ ಬಂದು ಥಿಯೇಟರ್ಸೇ.
ಹ್ಞೂ ಹ್ಞೂ
because ಆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೆನೆ ನಾವು ಎಲ್ಲರೂ ಕಷ್ಟಪಡ್ತಿರೋದು, ಎಲ್ಲರೂ ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಲಿ ಅಂತ. So end of the day ನೀವೊಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ದೀರಾ ಥಿಯೇಟ್ರಿಗೆ ಬಂದು ಅಂತ ಹೇಳಿದ್ರೆ, we have to give experience to the audience ಅಲ್ವಾ?
ಹ್ಞೂ ಹ್ಞೂ
ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದ್ರೆ ಅವ್ರಿಗೆ ಬೇಜಾರಾಗೋಗ್ಬಿಡ್ತಾರೆ, ನಾನು ಯಾಕಪ್ಪ ಎರಡು ಸಾವಿರ ರೂಪಾಯಿ ಕೊಟ್ಟು ವೇಸ್ಟ್ ಮಾಡ್ಕೊಂಡೆ, ಸುಮ್ಮನೆ ಮನೇಲೇ ಕುತ್ಕೊಂಡು ನಾನು ನೋಡ್ಬೋದಿತ್ತಲ್ಲ ಅಂತ.
ಹ್ಞೂ ಹ್ಞೂ
Why we are inviting people to the theatres? ನಾವು ಯಾಕೆ ಇಷ್ಟು ಕಾನ್ಫಿಡೆನ್ಸಲ್ಲಿ ಕುತ್ಕೊಂಡು ನಾವು ಮಾತಾಡ್ತಿದ್ದೀವಿ ಅಂತಂದ್ರೆ, but we because we know that ನಾವು ಆ ಥರ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸಿಗೆ ತಕ್ಕನಾದಂಥ ಪ್ರಾಡಕ್ಟ್ ರೆಡಿ ಮಾಡಿದ್ದೀವಿ ಅಂತ ಒಂದು ಹೋಪಲ್ಲಿ we are we are all talking. Of course O T ಟಿಲೂ cinema ಬರುತ್ತೆ, ಅಲ್ಲೂ ಸಿನಿಮಾ ಖಂಡಿತವಾಗ್ಲೂ ಎಲ್ಲರೂ ನೋಡೇ ನೋಡ್ತಾರೆ.
ಹ್ಞೂ ಹ್ಞೂ.
That is also the other part. Cinema release ಆದ್ಮೇಲೆ we'll start O T T promotions.
ಇಲ್ಲಿವರೆಗೂ ಓ ಟಿ ಟಿ ಪ್ರಮೋಷನ್ಸ್ ಯಾರೂ ಮಾಡಿಲ್ಲ. We are first, we are when we are putting the O T T, O T ಟಿಲಿ ಯಾವಾಗ ಅಪ್ ಆಗುತ್ತಲ್ವ ಅವತ್ತಿಂದ ಸೇಮ್ ಸಿನಿಮಾ ಪ್ರಮೋಷನ್ಸ್ ಥರ ಸೇಮ್ ಈಗ ಥಿಯೇಟರ್ ಪ್ರಮೋಷನ್ ಹೆಂಗಿದೆ ಆಗ ಓ ಟಿ ಟಿ ಪ್ರಮೋಷನ್ ಇರುತ್ತೆ.
ಹೌದಾ?
So what was more uh, interesting and uh, enjoying a music direct being a music director or an actor?
Of course it's music. So acting is like ಹೊಸದಾಗಿರೋದ್ರಿಂದ ಅದ್ರ ಮೇಲೆ ಸ್ವಲ್ಪ ಇಂಟ್ರೆಸ್ಟ್, ಅಂದರೆ ಕಲಿಯೋರ್ಗು ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಅದು. ಹೊಸದಾಗಿ ಏನೇ ಅನ್ ಸೇರ್ಕೊಂಡಾಗ, ಏನಾದರೂ ಏನೋ ಒಂದು ಮಾಡಬೇಕಾದಾಗ, ಹೊಸದಾಗಿದ್ದಾಗ it will be you know right it will be it will give you more excitement. So ಅದೇ ರೀತಿ acting is like very exciting for me, but music is like ಜವಾಬ್ದಾರಿ, ಲೈಕ್ ಅದೊಂದು responsibility for me.
I, I some somewhere I felt, I don't know, it is a doubt in me, like Chandan Shetty wants to, um, you know, the situation you are in, the kind, you want to just occupy yourself. ಅದರಿಂದ ಈ ಮಲ್ಟಿಪಲ್ ಥಿಂಗ್ಸ್ ನೀನು ಲೈಫಲ್ಲಿ ಮಾಡ್ತಾ ಇದೀಯಾ, ಆ ಥರ ಅನಿಸ್ತು ನನಗೆ. Is am I right? Have I read your mind?
Yeah yeah maybe little bit you are right. I tell you one thing. ನನ್ಗೆ ಏನಾಯಿತು ಅಂತ ಹೇಳಿದ್ರೆ, ಬಿಫೋರ್ ಕೋವಿಡ್ ಆರ್ ಬಿಫೋರ್ ನಮ್ಮ ಪುನೀತ್ ಸರ್
ಹ್ಞೂ
ಹೋಗಕ್ ಮುಂಚೆ ನನ್ನ ತಲೆಯಲ್ಲಿ ಇದ್ದಿದ್ದು ನಾನು ಬರೀ ಮ್ಯೂಸಿಕ್ ಡೈರೆಕ್ಟರ್ ಆಗೇ ಇದ್ಬಿಡೋಣ, ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಆಗೇ ಇದ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಯಾವಾಗ ಈ ಕೋವಿಡ್ ಆಯಿತು, ಯಾವಾಗ ಪುನೀತ್ ಸರ್ದು ಇನ್ಸಿಡೆಂಟ್ ಆಯಿತು, ನನ್ನ ಎಂಟೈರ್ ಸೈಕಾಲಜಿಕಲಿ ಟೋಟ್ಲಿ ನಾನು ಚೇಂಜ್ ಆಗಿ ಹೋಗ್ಬಿಟ್ಟೆ. ಮನುಷ್ಯನ ಲೈಫೇ ಇಷ್ಟ.
ಹೌದು.
ಯಾವತ್ತು ಇವತ್ತು ಎಷ್ಟು ಚೆನ್ನಾಗಿರೋ ವ್ಯಕ್ತಿ ಇವತ್ತು ನಾಳೆ ಇಲ್ಲ ಅಂತಂದ್ರೆ ಹಿಂಗೆ ನನ್ನ how can I gauge ನಾನು ಇನ್ನು ಎಷ್ಟು ವರ್ಷ ಇರ್ತೀನಿ, ನಾನು ಏನು ಮಾಡಬೇಕು ಏನು ಗೊತ್ತಿಲ್ಲಲ್ಲ. ಸೊ I thought ನಾನು ಇರೋ ಅಷ್ಟರೊಳಗೆ ನಾನು I want to achieve everything, I mean I want to try everything, at least I have to try. ನಾನು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಇದ್ದೀನಿ, ಸೊ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ನಾನು ಏನೇನು ಮಾಡ್ಬೋದು ಅದನ್ನೆಲ್ಲ ನಾನು ಮಾಡಿ ಮುಗ್ಸೋಣ ಅಂತ ಆ, ಅನ್ಕೊಳ್ತಾ ಇರೋ ಟೈಮಲ್ಲಿ ನನಗೆ ಬಂದಂಥ opportunity Suthradaari. So I was like, okay, let me go for it.
But there are directors, film makers seeing an actor in you.
Hmm ಎಸ್, ನನಗೆ ತುಂಬ ಖುಷಿ ಆಗ್ತದೆ.
ಅದು ಖುಷಿ ಆಗ್ತಾ ಇದೆ ನಿಮ್ಗೆ?
ಬಟ್ ನನಗೆ ಅದು ಹೋಪ್ ಕೂಡ ಇತ್ತು ನನಗೆ ಆ್ಯಕ್ಚುಲಿ, because ಎಷ್ಟೊಂದೆಲ್ಲ ಅಚೀವ್ ಮಾಡಿ ಆ, ಒಂದು ಪಬ್ಲಿಕಲ್ಲಿ ರೆಕಗ್ನಿಷನ್ ರೆಕಗ್ನೈಸ್ ಮಾಡುವಂಥ ಫೇಸ್ ಇಟ್ಕೊಂಡಾದ್ಮೇಲೆ ಆ, ಯಾರಾದ್ರೂ ಒಬ್ರು ಬರ್ತಾರೆ ನನ್ನ ನನಗೆ ಆಪರ್ಚುನಿಟಿ ಕೊಡೋಕ್ಕೆ ಅಂತ literally I was waiting actually.
Okay okay so May ninth will be one of the answers.
May ninth is a big day for me.
Okay okay <laughs> Of course, Navarasan, you are bringing, ಅಂದರೆ bringing together noted people only, not like you know newcomers ನಾನು. So you are betting on some on the script to actors. So has it satisfied your vision? ಅಂದರೆ ನೀವು ಪ್ರೊಡ್ಯೂಸರ್ ಆಗಿ ಒಂದು ಟೆಕ್ನಿಷಿಯನ್ ಆಗು you love to be part of the so ನೀವೇ ಅದ್ರ ಬಗ್ಗೆ ಏನಾದ್ರು ಹೇಳಬೇಕು ಅಂತ.
ಅದೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಮೇಡಮ್. ಸಿನಿಮಾ ಅಂತೂ ನಾವೇನು ಅಂದ್ಕೊಂಡಿದ್ವಿ ಸ್ಕ್ರಿಪ್ಟು ಅದು ಸ್ಕ್ರೀನ್ ಮೇಲೆ ಇದೆ.
ಹ್ಞೂ
ಇನ್ನು ಜನಗಳ ಹತ್ರ ಮೇ ಒಂಬತ್ತಕ್ಕೆ ಬರ್ತಾ ಇದ್ದೀವಿ, ಅವ್ರನ್ನ ಡಿಸೈಡ್ ಮಾಡಬೇಕು. ನಾವೆಂತೂ ಆನೆಸ್ಟಾಗಿ we tried.
Okay okay To end with, Apoorva, would you like to say something?
Yes, May ninth ನಮ್ಮ ಸೂತ್ರಧಾರಿ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳು ಬರ್ತಾ ಇದೆ. ಸೊ ಎಲ್ಲರೂ ಕೂಡ ನೋಡಿ, ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ನಾವೆಲ್ಲರೂ ಕೂಡ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಗಳ ಜೊತೆ ನಾವು ಸಿನಿಮಾ ನೋಡ್ತಾ ಇದ್ದೀವಿ.
All the best for Suthradaari
Thank you so much. Thank you.
Thank you ma'am.
and God bless you.